ಮಿಟ್ಟು ಗಿಳಿ ಅದರ ಕಾಡಲ್ಲಿರೋ ಎರಡು ಚಿಕ್ಕ ಗುಬ್ಬಚ್ಚಿಗಳಾದ ಚುನ್ನು ಮತ್ತೆ ಮುನ್ನು ಜೊತೆ ಕುತ್ಕೊಂಡು ಮಾತಾಡ್ತಿತ್ತು.
ಮಕ್ಕಳೇ, ಜೀವನದಲ್ಲಿ ನಾವು ಸೋಲೊಪ್ಪಿಕೊಳ್ಬಾರ್ದು. ಅದರಿಂದ ನಾವು ಬಲಹೀನರಾಗ್ತೀವಿ. ಬಲ ಇಲ್ಲದವನು ಹೇಡಿಯಾಗಿರ್ತಾನೆ. ನಾವು ಹೇಡಿ ಆಗ್ಬಾರ್ದು.
ಆದ್ರೆ ಮಿಟ್ಟು ಚಿಕ್ಕಪ್ಪ, ನಾವು ಯಾಕ್ ಬಿಟ್ಕೊಡ್ಬಾರ್ದು ಅಂತ ನೀವ್ ಹೇಳ್ತಿದ್ದೀರಾ? ನಂಗ್ ಅರ್ಥ ಆಗ್ತಿಲ್ಲ.
ಯಾಕಂದ್ರೆ ಪ್ರಯತ್ನ ಮಾಡೋರಿಗೆ ಸೋಲಾಗಲ್ಲ. ನಾವು ನಮ್ ಕೆಲ್ಸ ಮಾಡ್ಲೇಬೇಕು, ಆಗ್ಲೇ ಜಯ ಸಿಗೋದು.
ಚಿಕ್ಕಪ್ಪ, ಕಷ್ಟಪಟ್ಟು ಕೆಲ್ಸ ಮಾಡಿದ್ರೆ ನಮ್ಗೆ ಖಂಡಿತ ಫಲ ಸಿಗುತ್ತಾ?
ಹೌದು ಮಗು ಮುನ್ನು, ಅವರಿಗೆ ಯಾವಾಗ್ಲೂ ಸೋಲಾಗಲ್ಲ. ಹಾ, ನಾನ್ ನಿಂಗೊಂದು ಕತೆ ಹೇಳ್ತೀನಿ, ನಿಮಗ್ ಕೇಳಕ್ ಮನ್ಸಿದ್ಯಾ?
ಖಂಡಿತ, ನಾವಿಬ್ರು ನಿಮ್ ಕತೆಗಳನ್ನ ಕೇಳ್ತೀವಿ. ಯಾಕಂದ್ರೆ ನಿಮ್ ಕತೆಗಳಂದ್ರೆ ನಮ್ಗೆ ತುಂಬಾ ಇಷ್ಟ, ಆಮೇಲೆ ತುಂಬಾ ಚೆನ್ನಾಗಿರುತ್ತೆ. ದಯವಿಟ್ಟು ನೀವ್ ನಮ್ಗೆ ಕತೆ ಹೇಳ್ತೀರಾ?
ಹ್ಮ್.